ಓ ಬೇಗ ಬೇಗ ಬನ್ನಿ, ಬೇಗ ಬೇಗ ಬನ್ನಿ, ಬೇಗ ಬೇಗ ಬನ್ನಿ, ಎಲ್ಲ ಬನ್ನಿ, ಬೇಗ ಬೇಗ ಬನ್ನಿ, ಬೇಗ ಬನ್ನಿ, ಬರ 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 ಬರ.
ಇದು ಬಂದು ಆ್ಯಕ್ಟಿವಾ 5G. 5G ಅಂದರೆ ಫಿಫ್ತ್ ಜನ್ರೇಷನ್ ಅಂತ. ಅಂದರೆ ಆ್ಯಕ್ಟಿವಾದ ಇದು ಫಿಫ್ತ್ ಜನ್ರೇಷನ್ ವೇರಿಯಂಟು. ಅಂದರೆ ಸತತವಾಗಿ ಇದು ಆ್ಯಕ್ಟಿವಾದು ಐದನೇ ತಲೆಮಾರು. ಈ ಆ್ಯಕ್ಟಿವಾ ಅನ್ನೋದು ಶುರುವಾಗಿದ್ದು ಬಂದು ಕೆನೆಟಿಕ್ ಹೋಂಡಾ ಆದಮೇಲೆ. ಫಸ್ಟ್ ಸ್ಟಾರ್ಟಿಂಗ್ ಹೋಂಡಾ ಅವರು ಕೆನೆಟಿಕ್ ಹೋಂಡಾನ ಬಿಟ್ಟಿದ್ರು. ಆಮೇಲೆ ಕೆನೆಟಿಕ್ ಹೋಂಡಾ ಸ್ಟಾಪ್ ಆಗ್ತಿದ್ದಂಗೆ ಆ್ಯಕ್ಟಿವಾ ಅವ್ರು ಬಂದುಬಿಟ್ಟು ಆ್ಯಕ್ಟಿವಾನ ಬಿಟ್ಟರು. ಆ್ಯಕ್ಟಿವಾ ಬಿಡ್ತಿದ್ದಂಗೆ ಮಾರ್ಕೆಟಲ್ಲಿ ಒಂದು ಒಳ್ಳೆ ಡಿಮ್ಯಾಂಡ್ ಕ್ರಿಯೇಟ್ ಮಾಡ್ತು, ಇಂಜಿನಲ್ಲಿ ಒಂದು ಒಳ್ಳೆ ಲೆಗಸಿ ಕ್ರಿಯೇಟ್ ಮಾಡ್ತು, ಜನರಿಗಂತೂ ಒಂದು ಒಳ್ಳೆ ಕಂಪ್ಯಾನಿಯನ್ ಆಗೋಯ್ತು.
ಸರ್, ನಂಗೊಂದು ಡೌಟು, ಎಲ್ಲೋ ಮಿಸ್ ಹೊಡಿತಿದೆ, ಎಲ್ಲಿ ಅಂತ ಗೊತ್ತಾಗ್ತಿಲ್ಲ.
ಹಲೋ ಎಲ್ಲರಿಗೂ, ಎಲ್ಲರೂ ಹೆಂಗಿದ್ದೀರಲ್ಲ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ನಾನು ಕೂಡ ಮಸ್ತಾಗಿ ಅದ್ಭುತ ಬೊಂಬಾಟಾಗಿದ್ದೀನಿ. ಸೊ ಎಲ್ಲ ಸಮಸ್ತ ಜನತೆಗೆ ನನ್ನ ಮೊಟ್ಟ ಮೊದಲನೇ ಮೋಟೋ ವ್ಲಾಗ್ ಕಂಟೆಂಟ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಸೊ ತುಂಬ ಜನ ಅನ್ಕೊಬೋದು, ಏನಪ್ಪ ಇಷ್ಟು ದಿನ ಟ್ರಾವೆಲಿಂಗ್ ವ್ಲಾಗ್ ಮಾಡ್ತಿದ್ದವನು, Q&A ಮಾಡ್ತಿದ್ದವನು, ಮೋಟೋ ವ್ಲಾಗ್ ಸಡನ್ ಜಂಪ್ ಆದ್ನಲ್ಲ ಅಂತ. ಮೋಟೋ ವ್ಲಾಗ್ ಮಾಡಬೇಕು ಅಂತ ತುಂಬ ದಿನ ಆಸೆ ಇತ್ತು, ತುಂಬ ದಿನದಿಂದ ಆಸೆ ಇತ್ತು. ಬನ್ನಿ
ಇಂಥ ಪುಂಗಿ ಗಿರಾಕಿಗಳನ್ನ ಅದೆಷ್ಟು ನೋಡ್ಬಿಟ್ಟಿದ್ದೀನೋ ನಾನು.
ಇವತ್ತಿಂದ ನನ್ನ ಮೋಟೋ ವ್ಲಾಗ್ನ ಶುರು ಮಾಡೋಣ. ಬಂದು ನಿಮಗೆ spring loaded hydraulic type suspension ಕೊಟ್ಟಿದ್ದಾರೆ. ಹಿಂದೆಗಡೆ ಕೂಡ same to same carry forward ಮಾಡಿದ್ದಾರೆ ಗಾಡಿ.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಬ್ರೋ, ಸಸ್ಪೆನ್ಷನ್ ನಾರ್ಮಲ್ ಆಗೇ ಇದೆ, ಏನು ಅಂತ ಹಾರ್ಡಾಗೂ ಇಲ್ಲ, ತುಂಬ ಸಾಫ್ಟ್ ಆಗೂ ಇಲ್ಲ, ನಾರ್ಮಲ್ ಆಗೇ ಇದೆ. ಬಟ್ ಏನಪ್ಪ ಅಂದರೆ ಅದೇ ಈಗ ಈ ಗಾಡಿ ಡಬಲ್ಸ್ ಕೂತ್ಕೊಂಡ್ರೆ ಸೊ ಸಸ್ಪೆನ್ಷನ್ ಮ್ಯಾನೇಜ್ ಆಗುತ್ತೆ. ಸಿಂಗಲ್ ಒಬ್ಬೊಬ್ಬರೇ ಓಡ್ಸಾಕ್ತಾರೆ ಅವರು, ಲೈಟಾಗಿ ಸಸ್ಪೆನ್ಷನ್ ಎತ್ತಾಕತ್ತೆ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ನಿಮಗೆ ಓಡಿಸೋ ಟೈಮಲ್ಲಿ 100 ಟಚ್ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಆ ರೀತಿ ಸ್ಟಾರ್ಟ್ ಮಾಡಿದಾಗ ಸ್ಪೀಡೋಮೀಟರ್ 100 ಟಚ್ ಆಗಿ ಮತ್ತೆ 0 ಬರುತ್ತೆ ಗುರು.
ಯೂಟ್ಯೂಬರಾ?
ಹಾಂಪ್ಪ, ಯೂಟ್ಯೂಬರು.
ನಿಮ್ಮ ಹೆಸರೇನು? ಯೂಟ್ಯೂಬ್ ಹೆಸರು?
CU VLOGS KANNADA ಅಂತ. ಮತ್ತೆ ಏನು ಸಮಾಚಾರ? ಎಲ್ಲಿ ಆಟ ಆಡಕ್ಕೆ ಹೋಗ್ತಿದ್ದಾ?
ಆಟ ಆಡ್ ಬರ್ತೈತೆ.
ಆಟ ಆಡ್ ಬರ್ತಿದ್ದಾ? ಓದು ಆಯ್ತಾ? ಬೈ.
ಬೈ.
ಗುರು, ಕೆಲವೊಂದು ಗಾಡಿಗಳು ಬರೀ ಗಾಡಿಯಾಗಿ ಬರುತ್ತೆ, ಗಾಡಿಯಾಗಿರುತ್ತೆ, ಆಮೇಲೆ ಗಾಡಿಯಾಗಿ ಹೋಗುತ್ತೆ. ಆದರೆ ಅದೇ ಕೆಲವೊಂದು ಗಾಡಿಗಳು ಗಾಡಿಯಾಗಿ ಬಂದು ಒಂದೊಳ್ಳೆ ಜೀವನ ಕಟ್ಕೊಟ್ಟು ಒಬ್ಬನಿಗೆ ಒಂದು ಒಳ್ಳೆ ಕಂಪ್ಯಾನಿಯನ್ ಆಗಿ ಅದು ಇರೋ ದಿವಸ ಇರುತ್ತೆ ಗುರು. ಆ ಥರ ಕ್ಯಾಟಗರಿಗೆ ಬರೋದೆ ಈ ಥರ ಆ್ಯಕ್ಟಿವಾಗಳು. ತುಂಬ ಜನಕ್ಕೆ ಈ ಥರ ಆ್ಯಕ್ಟಿವಾಗಳ ಮೇಲೆ ಎಮೋಷನ್ ಜಾಸ್ತಿ, ಈ ಥರ ಆ್ಯಕ್ಟಿವಾ ಸ್ಪ್ಲೆಂಡರ್ಗಳ ಮೇಲೇನೆ. ಈ ಸೂಪರ್ ಬೈಕ್ಸ್ ಎಲ್ಲ ನಾವು ದುಡ್ದಾದ್ಮೇಲೆ ಆ ದುಡ್ಡಲ್ಲಿ ತೊಗೊಂತೀವಿ. ಆದರೆ ಆ ಥರ ಗಾಡಿಗಳನ್ನ ತೊಗೊಬೇಕಂದ್ರೂ ಈ ಥರ ದುಡಿಯೋಕಾರು ಈ ಥರ ಗಾಡಿಗಳೇ ಗುರು ಸಹಾಯ ಮಾಡೋದು. ಸೊ ಅದಕ್ಕಿಂತ ಒಂದು ತೂಕ ಜಾಸ್ತಿ ಇರ ಮೇಲೆ ಎಮೋಷನ್ಸ್ ಜಾಸ್ತಿ ಇರುತ್ತೆ ನಮ್ಮ ಜನಕ್ಕೆ.
I love you.
ತುಂಬ ಜನ ಡೆಲಿವರಿ ಬಾಯ್ಸ್ಗಳಿಗೆ ಮತ್ತು ತುಂಬ ಜನ ಸ್ವಿಗ್ಗಿ ಝೊಮ್ಯಾಟೊ ಬಾಯ್ಸ್ಗಳಿಗೆಲ್ಲ ಸೂಪರ್ ಬೈಕ್ ತೊಗೊಬೇಕು ಅಂತ ಆಸೆ ಇರುತ್ತೆ. ಸೊ ಅವ್ರುಗಳೆಲ್ಲ ಆ ಥರ ಗಾಡಿಗಳು ತೊಗೊಬೇಕು ಅಂದರೆ ಈ ಥರ ಗಾಡಿಗಳು ದುಡ್ಬಿಟ್ಟೆ ತೊಗೊಬೇಕು. ಸೊ ಇವನ್ ಗಾಡಿ ಕಂಫರ್ಟ್ ಕೂಡ ಹಂಗೇನೇ ಇದೆ. ಗಾಡಿ ಅದರ ಕಂಫರ್ಟ್ ಇರಬೇಕಂದ್ರೆ ನಮ್ಮಪ್ಪ ಆ ರೇಂಜಿಗೆ ಸರ್ವಿಸ್ ಪಾಪ ಮಾಡ್ತಿದ್ದಾರೆ. ಆದರೆ ಇದು ನನ್ನ ಕೈಗೆ ಬಂದಮೇಲೆ ಪಾಪ ಗಾಡಿ ಸರ್ವಿಸ್ ಮಾಡಿ 2 ವಾರ ಆಯ್ತು ಅಷ್ಟೇ. ಬಟ್ ಮತ್ತೆ ಗಾಡಿನ ಸರ್ವಿಸ್ ತೊಗೊಂಡೋಗ್ಬೇಕು, ಆ ಥರ ಕಂಡೀಷನ್ ಮಾಡಿ ಹಾಕ್ಬಿಟ್ಟಿದ್ದೀನಿ.
ಮೀನಾಕ್ಷಿ, ಮೀನಾಕ್ಷಿ!
ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ.
ಆದರೆ ನಿಮಗೆ ಇಂಜಿನಲ್ಲಂತೂ ದೂಸರ ಮಾತಿಲ್ಲ ಗುರು. ಆವತ್ತು ಯಾವ ಥರ ಲೆಗಸಿ ಮೇಂಟೈನ್ ಮಾಡ್ಕೊಂಡ್ ಬಂದಿರೋ ಇಂಜಿನಲ್ಲಿ ಇವತ್ತು ಅದೇ ಥರ ಲೆಗಸಿ ಮೇಂಟೈನ್ ಮಾಡ್ಕೊಂಡ್ ಬಂದಿದ್ದಾರೆ. ಇನ್ಫ್ಯಾಕ್ಟ್ ಹೇಳ್ಬೇಕಂದ್ರೆ ಒಂದು ಸ್ವಲ್ಪ ಅಡ್ವಾನ್ಸ್ ಫೀಚರ್ಸ್ಗಳು ಕೂಡ ಕೊಟ್ಟಿದ್ದಾರೆ ಗುರು. ಮೊದಲು ಬರ್ತಿದ್ದ ಆ್ಯಕ್ಟಿವಲ್ಲಿ ನಿಮ್ಗೆ ಏನಾದ್ರು ಡಿಕ್ಕಿನ ಏನಾದ್ರು ಓಪನ್ ಮಾಡೋಕ್ಕೆ ಸೀಟ್ನ ಮೇಲ್ಗಡೆ ಎತ್ತಬೇಕಂದ್ರೆ ನಿಮ್ಗೆ ಇಲ್ಲಿ ಹಿಂದೆಗಡೆ ಬಂದು ಒಂದು ಕೀ ಸೆಕ್ಷನ್ ಕೊಟ್ಟಿರೋರು. ಆ ಕೀ ಸೆಕ್ಷನ್ನ ಅಲ್ಲಿ ಅದಕ್ಕೊಂದು ಸಪ್ರೇಟಾಗಿ ಕೀ ಕೊಟ್ಟಿರೋರು. ಆ ಕೀ ಸೆಕ್ಷನ್ಗೆ ಅಲ್ಲಿ ಕೀ ಹಾಕ್ಬಿಟ್ಟು ಆಮೇಲೆ ನೀವು ಓಪನ್ ಮಾಡೋಕ್ಕಾಯ್ತು. ಆದರೆ ಇವಾಗ ಬರ್ತಿರೋ ಆ್ಯಕ್ಟಿವಾಗಳು ಹಂಗಲ್ಲ ಗುರು. ಇಲ್ಲೊಂದು ಬಟನ್ ಐತೆ, ಈ ಬಟನ್ ಹಂಗೆ ಒತ್ತಿದ್ರೆ ಸಾಕು. ಇಲ್ಲಿ ಗುರು ಒತ್ತು,
ಯಾವ ಇವು ಇವೆಲ್ಲ?
ಈ ಬಟನ್ನ ಇಲ್ಲಿ ಒತ್ತಿದ್ರೆ ಸಾಕು, ಆಟೋಮೆಟಿಕಾಗಿ ನಿಮ್ಗೆ ಇಲ್ಲಿ ಡಿಕ್ಕಿ ಸ್ಪೇಸ್ ಕೂಡ ಕಾಣಿಸುತ್ತೆ. ಇಲ್ಲಿ ಬಂದ್ಬಿಟ್ಟು ನೀವು ಆರಾಮಾಗಿ ಒಂದು ಸ್ಮಾಲ್ ಸೈಜ್ ಅಥವಾ ಮೀಡಿಯಮ್ ಸೈಜ್ ಹೆಲ್ಮೆಟ್ನ ಆರಾಮಾಗಿ ಹಾಕೊಬೋದು. ಜೀವನದಲ್ಲಿ ಗಾಡಿಯಾಗಿ ಮಾತ್ರ ಉಳ್ಕೊಳ್ಳಲ್ಲ, ಅದು ಬಂದು ಜೀವನನೇ ಕಟ್ಕೊಳ್ಳುತ್ತೆ. ಆ ಥರ ಕ್ಯಾಟಗರಿಲಿ ಬರೋದೇ ಈ ಥರ ಗಾಡಿಗಳು. ಏನಕ್ಕೆ ನೀವು ಒಂದು ವೇಳೆ ಅನ್ಎಂಪ್ಲಾಯ್ಡ್ ಆಗಿದ್ರೆ ನೀವು ಸ್ವಿಗ್ಗಿ ಝೊಮ್ಯಾಟೊ ಮಾಡ್ತೀರಾ, ಅದ್ರಲ್ಲಿ ಬಂದಿರೋ ದುಡ್ಡಿನ ನೀವು ಮನೆ ನಡೆಸ್ತೀರಾ. ಏನು
ಹಾಯ್ ಗೈಸ್, ಬಾರೆ ಇದಕ್ಕೆ.
ಮುಂದೆಗಡೆ ಬಂದು ನಿಮಗೆ ಇಲ್ಲಿ LED day running lamps ಇದೆ. ಹಿಂದೆಗಡೆ ಬಂದ್ಬಿಟ್ಟು ನಿಮಗೆ ಹ್ಯಾಲೋಜನ್ ಬಲ್ಬ್ ಲೈಟ್ಸ್ ಕೊಟ್ಟಿದ್ದಾರೆ. ನಮ್ಮ ಗೌರ್ಮೆಂಟ್ ಅವರಂತೂ ರೋಡ್ನಂತೂ ಸಖತ್ತ ಮಾಡಾಕ್ಬಿಟ್ಟಿದ್ದಾರೆ. ಏನು ಮಾತಾಡ ಹೇಳಿ, ದೂಸರಾ ಮಾತೇ ಇಲ್ಲ.
ಅವ್ರು ಯಾರು ಹೇಳಿದ್ದು? ಯಾರು ಹೇಳಿದ್ದು?
ಗುರು. ಅದೇನು ರೋಡ್ ಅಂತ ಮಾಡ್ಬಿಟ್ರು ಗುರು ನಮ್ಮ ಗೌರ್ಮೆಂಟ್ ಅವರು.
ಯಾರ್ರೀ? ನಾನ್ ಸೆನ್ಸ್.
ಈ ಗಾಡಿ ನಾವು ತಗೊಂಡು ಏನಿಲ್ಲ ಅಂದ್ರೇನು 5 ವರ್ಷ 6 ತಿಂಗಳಾಯ್ತು. ಬಟ್ ಆದ್ರೂ ಸ್ಟಾರ್ಟಿಂಗ್ ಹೊಸ ಗಾಡಿ ತಗೊಂಡಾಗ ಹೆಂಗಿದೆ ಇವತ್ತೂ ಹಾಗೆ ಇದೆ ಗುರು. ಅರೆ ಒಂದು ಸ್ವಲ್ಪ ಗಾಡಿ ಮೇಲೆ ಸ್ಕ್ರಾಚಸ್ ಆಗ್ಬಿಟ್ಟಿದೆ, ಅದೆಲ್ಲ ಆಗಿರೋದೆಲ್ಲ ನಮ್ಮಿಂದನೇ. ಆ್ಯಕ್ಟಿವಲ್ಲಿ ನೀವೇನಾದ್ರು ಕಲರ್ ವೇರಿಯಂಟ್ಸ್ ನೋಡ್ತಾರೆ, ಟೋಟಲಿ ಎರಡು ಟೈಪ್ ಆಫ್ ಕಲರ್ ವೇರಿಯಂಟ್ ಬರುತ್ತೆ. ಒಂದು ಬಂದು ಗ್ಲಾಸಿ, ಇನ್ನೊಂದು ಬಂದು ಮೆಟಾಲಿಕ್ಕು. ಸೊ ಮೆಟಾಲಿಕ್ ಅಂತ ಒಂದು ಪೇಂಟಿಂಗ್ ಕೋಟೆಡ್ ಕಮ್ಮಿ ಮಾಡ್ತಾರೆ, ಅದೇ ನಿಮಗೆ ಗ್ಲಾಸಿ ಅಂತ ಬಂತು ಅಂದರೆ ಒಂದು ಪೇಂಟ್ ಕೋಟೆ ಎಕ್ಸ್ಟ್ರಾ ಮಾಡ್ತಾರೆ, ಸೊ that ಅದು ಇನ್ನೂ ಶೈನಿ ಥರ ಕಾಣೋಕ್ಕೆ. ಈವನ್ ಗಾಡಿಗೂ ಶೈನ್ ಕಾಣಬೇಕು, ನಮ್ಮ ಜೀವನದಲ್ಲಿ ಶೈನ್ ಬರಬೇಕು ಅಂತ.
ಏನ್ ವ್ರತ ಮಾಡಿದ್ರು ಸಾಧ್ಯ ಇಲ್ಲ.
ಬಾಯ್ಸ್ ಎಲ್ಲ ಭಾನುವಾರ ಅಂತ ಕ್ರಿಕೆಟ್ ಆಡೋಕೆ ಬಂದ್ಬಿಟ್ಟವ್ರೆ. ನಾವು ಒಂದು ಕಾಲದಲ್ಲಿ ಆಡ್ತಿದ್ವಿ ಗುರು ಕ್ರಿಕೆಟ್ನ ಮಲ್ಲೇಶ್ವರಂ ಗ್ರೌಂಡಲ್ಲಿ.
ಇಲ್ಲಿದ್ದಾಗಲೇ ನಮ್ಮ ಸಂಪರ್ಕದಲ್ಲಿ ಇರಲಿಲ್ಲ.
RCB CSKನಾ? ಈ ರಿವ್ಯೂನ ನಾನು ಇಲ್ಲಿಗೆ ಮುಗಿಸ್ತಾ ಇದೀನಿ. ನಿಮ್ಗೇನಾದ್ರು ಈ ಕಂಟೆಂಟ್ ಇಷ್ಟ ಆಗಿದ್ರೆ ಏನು ಮಾಡಬೇಕು ಅಂತ ನಿಮಗೆ ಗೊತ್ತು.
ಹಲೋ ಗಾಯ್ಸ್, ಸಬ್ಸ್ಕ್ರೈಬರ್ ಅಣ್ಣ, ಸಬ್ಸ್ಕ್ರೈಬ್ ಮಾಡಬೇಕು, ಕಮ್ಮಿ ಮಾಡಬಾರ್ದು.
ಹೀರೋ 12.
12 ಅಪ್ಪ.
ಈ ಗಾಡಿ ಫ್ಯೂಯಲ್ ಕೆಪಾಸಿಟಿ ಬಂದ್ಬಿಟ್ಟು ನಿಮಗೆ 5.3 ಲೀಟರ್ಸ್ ಇದೆ. ಎಷ್ಟೇ ಫ್ಯೂಯಲ್ ಕೆಪಾಸಿಟಿ ಇದ್ದರೆ ಏನು ಬಂತು ಗುರು, ನಾನಂತೂ ಇಲ್ಲಿರೋ ಈ ಗಾಡಿ 100 ರೂಪಾಯಿಗಿಂತ ಪೆಟ್ರೋಲ್ ಹಾಕ್ಸೇ ಇಲ್ಲ. ಬರೀ ನಮ್ಮ ಅಪ್ಪ ಮಾತ್ರ ಹೋದಾಗ ತೊಗೊಂಡಾಗ ಹಾಕ್ಸ್ಬೇಕಂದ್ರೆ ಫುಲ್ ಟ್ಯಾಂಕ್ ಹಾಕಿಸ್ತಾರೆ. ಈ ಥರ ರೋಡಲ್ಲಿ ನಮ್ಮ ಗಾಡಿನ ತೊಗೊಂಡೋಗಿದ್ದೀನಿ ಅಂತ ನಮ್ಮ ಅಮ್ಮಂಗೆ ಗೊತ್ತಾಗ್ಬಿಡ್ತು ಅಂದರೆ ನಮ್ಮ ಅಪ್ಪ ಅಮ್ಮಂಗೆ ನೀನು ಲೈಫ್ ಲಾಂಗ್ ಗಾಡಿನ ನನ್ನ ಕೈಲಿ ಕೊಡಲ್ಲ ಗುರು. ಮತ್ತೆ ಅದೇ
ಮೂರು ಬಿಟ್ಟು ನಿಂತ್ಬಿಟ್ಟವ್ರಣ್ಣ, ಮಾನ ಮರ್ಯಾದೆ ಏನೂ ಇಲ್ಲ.
ನಿಮ್ಗೆ ಏನಾದ್ರು ಒಂದು ವೇಳೆ ಫ್ಯೂಯಲ್ ಕೆಪಾಸಿಟಿ ಆ್ಯಕ್ಟಿವಲ್ಲಿ ಏನು ಗುರು ಮರ್ತೆ ಹೋದೆ.